ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಇದು 30 days weight loss ಚಾಲೆಂಜ್ನ ಡೇ 10 ಆಗಿರುತ್ತೆ. ಇವತ್ತು ಒಂದು ಸಿಂಪಲ್ ರೊಟೀನನ್ನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿನ್ನೆ ಸಂಡೇ ಎಲ್ಲ ಸ್ವಲ್ಪ ನಾನ್ ವೆಜ್ ಎಲ್ಲ ತಿಂದಿರೋದ್ರಿಂದ ಇವತ್ತು ಬಾಡಿಯನ್ನು ಡಿಟಾಕ್ಸ್ ಮಾಡಬೇಕಲ್ವ, ಅಂದರೆ ನಿನ್ನೆ ಒಂದು ಸ್ವಲ್ಪ ಕ್ಯಾಲೋರಿನ ಜಾಸ್ತಿ ತೊಗೊಂಡಿರ್ತೀವಿ. ನೀವು ಯಾವಾಗೆಲ್ಲ ವೆಯ್ಟ್ ಲಾಸ್ನಲ್ಲಿ ಕ್ಯಾಲೋರೀಸ್ನ ಜಾಸ್ತಿ ತೊಗೊಂಡಿರ್ತೀರ ಅಂದರೆ ಫುಡ್ಡನ್ನು ಹೆವಿ ಫುಡ್ ತಿಂದಿರ್ತೀರ ಅಥವಾ ಔಟ್ಸೈಡ್ ಹೋಗಿ ಬಂದಿರ್ತೀರ ಅಥವಾ ಎಲ್ಲಾದರೂ ಹೊರಗಡೆ ಊಟ ಮಾಡಿ ಬಂದಿರ್ತೀರ, ಅಂಥ ಟೈಮಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿ ನೀವು ಫುಡ್ಡನ್ನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿರ್ತೀರ. ಒನ್ ವೀಕ್ ಎಲ್ಲ ಯಾವ ರೀತಿ ಮೇಂಟೈನ್ ಮಾಡಿರ್ತೀರೋ ಒನ್ ಡೇಲಿ ನೀವು ಔಟ್ಸೈಡಲ್ಲಿ ಹೋಗಿ ಏನಾದ್ರು ತಿಂದು ಬಂದರೆ ಅದು ಕಂಪ್ಲೀಟ್ ವೇಸ್ಟ್ ಆಗಿರುತ್ತೆ. ಅಂಥ ಟೈಮಲ್ಲಿ ಈ ರೀತಿಯ ಡಿಟಾಕ್ಸ್ ಡೇನ ನೀವು ಮಾಡ್ಕೋಬೇಕಾಗುತ್ತೆ. ಫುಲ್ ಡೇ ಡಿಟಾಕ್ಸ್ ಡೇನ ನಾನು ಯಾವತ್ತೂ ಇನ್ನೂ ಮಾಡಿ ಶೇರ್ ಮಾಡಿಲ್ಲ. ಸೊ ಇದನ್ನು ಕಂಫರ್ಟಬಲಾಗಿ ನಿಮಗೆ ಉಪವಾಸ ಮಾಡೋ ಅಭ್ಯಾಸ ಇದೆ ಅನ್ನೋರು ಇದನ್ನು ಮಾಡ್ಬೋದು, ಅಥವಾ ಇಲ್ಲ ನಮ್ಗೆ ಅಷ್ಟೊಂದು ಉಪವಾಸ ಮಾಡೋ ಅಭ್ಯಾಸ ಇಲ್ಲ ಅನ್ನೋರು ಇದನ್ನು ಮಾಡಲೇಬೇಕು ಅಂತಿಲ್ಲ. ನೀವು ಈ ರೀತಿ ಸ್ಮೂದೀಸಲ್ಲಿ ಡಿಟಾಕ್ಸ್ ಸ್ಮೂದೀಸ್ ಆಗಿರ್ಬೋದು ಅಥವಾ ಡಿಟಾಕ್ಸ್ ವಾಟರ್ನ ಮಾಡಿಕೊಂಡು ಕುಡಿದು ನಿಮ್ಮ ವೆಯ್ಟನ್ನು ಬ್ಯಾಲೆನ್ಸ್ ಮಾಡ್ಕೋಬೋದು. ಇದ್ರ ಬಗ್ಗೆನೇ ಇನ್ಫ್ಯೂಸ್ ವಾಟರ್ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ನಾನು ಇನ್ನೂ ಶೇರ್ ಮಾಡಿಲ್ಲ, ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಲಾಸ್ಟ್ ವ್ಲಾಗಲ್ಲಿ ಕೂಡ ಒಂದು ಮಾಡಿದೆ ಡಿಟಾಕ್ಸ್ ಡೇ ಬಗ್ಗೆ, ಅದನ್ನು ಯಾವ ರೀತಿ ಮಾಡೋದು ಹೇಗೆ ಅನ್ನೋದು ಅಂತ. ನಿನ್ನೆ ಸಂಡೇ ಆಗಿರೋದ್ರಿಂದ ಸ್ವಲ್ಪ ನಾನ್ ವೆಜ್ ಎಲ್ಲ ತೊಗೊಂಡಿರ್ತೀವಲ್ವ, 2 ಟೈಮ್ಸ್ ಆದರೂ non veg, chicken, mutton, egg ಈ ಥರದನ್ನು ತೊಗೊಂಡಿರ್ತೀವಿ. ಸೊ ಇಂಥ ಟೈಮಲ್ಲಿ ನೆಕ್ಸ್ಟ್ ಡೇ ನಾವು ಬಾಡಿಯನ್ನು ಡಿಟಾಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಗೊತ್ತಿಲ್ಲದೇ ಕ್ಯಾಲೋರಿ ಜಾಸ್ತಿ ತೊಗೊಂಡಿರ್ತೀವಿ, ಅಂಥ ಟೈಮಲ್ಲಿ ಬ್ಯಾಲೆನ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಬೆಸ್ಟು ಡಿಟಾಕ್ಸ್ ಡೇ ಅಂದರೆ ಡ್ರಿಂಕ್ ಅಂದರೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಧನಿಯಾ ಕಾಳು, ಅದ್ರ ಜೊತೆಗೆ ಸ್ಟಾರ್ ಹೂವು ಅಂತ ಏನು ಸಿಗುತ್ತೆ ನೋಡಿ, ನಾವು ಪಲಾವ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಸ್ಟಾರ್ ಹೂವು ಮತ್ತು ಒಂದು ಏಲಕ್ಕಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕಬೇಕು, 1 ಗ್ಲಾಸ್ ನೀರು. ಆ ಥರ ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ತೊಗೋಬೋದು. ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಂಚೆ ಕೂಡ ತೊಗೋಬೋದು, ಹಾಗೆಯೇ ರಾತ್ರಿ ಮಲಗುವಾಗ ನಾವು ರೆಗ್ಯುಲರಾಗಿ ಯಾವ ರೀತಿ ಡಿಟಾಕ್ಸ್ ಡ್ರಿಂಕ್ನ ತೊಗೊತೀವಿ ನೋಡಿ, ಆ ಟೈಮಲ್ಲಿ ಇದನ್ನು ತೊಗೋಬೇಕಾಗುತ್ತೆ. ಅದ್ರ ಜೊತೆಗೇ ಡಿಟಾಕ್ಸ್ ಡೇ ಅಂದರೆ ಈ ಡ್ರಿಂಕ್ಸ್ನ ತೊಗೊಂಡ್ಮೇಲೆ ನಾವು ಫುಲ್ ಡೇ ನಾವು ಡಿಟಾಕ್ಸ್ ಡೇ ಮಾಡ್ತೀವಿ ಅನ್ನೋದಂದರೆ 3 ಮೀಲಲ್ಲೂ ನಾವು ಡಿಟಾಕ್ಸ್ ಡೇ ಮಾಡ್ತೀವಿ ಅಂದರೆ ಡಿಟಾಕ್ಸ್ ಸ್ಮೂದಿ ಅಂತಲೇ ನಿಮಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡೋದು ಸಿಕ್ಕಾಪಟ್ಟೆ ಸಿಗುತ್ತೆ. ಅದರಲ್ಲಿ ಅಂದರೆ ಯಾವುದೇ ಥರದ ಆ್ಯಡೆಡ್ ಶುಗರ್ ಆಗಿರ್ಬೋದು ಅಥವಾ ಡೇಟ್ಸು, ಹಾಲು, ಮೊಸರು ಈ ಥರದ್ದು ಏನೂ ಯೂಸ್ ಮಾಡೋ ಹಾಗಿಲ್ಲ. ಜಸ್ಟ್ ನೀರು ಮತ್ತು ಸೊಪ್ಪು, ತರಕಾರಿ, ಹಣ್ಣು ಇದನ್ನು ಹಾಕ್ಕೊಂಡು ಮಾತ್ರನೇ ಸ್ಮೂದೀಸ್ನ ಮಾಡ್ಕೋಬೇಕಾಗುತ್ತೆ. ನೀವು ಹಣ್ಣಲ್ಲಾದರೂ ಕೂಡ ಮಾಡ್ಕೋಬೋದು ಬೆಳಗಿನ ಬ್ರೇಕ್ಫಾಸ್ಟ್ಗೆ, ಅಥವಾ ತರಕಾರಿಗಳಲ್ಲಿ ಹಾಕಿ ಕೂಡ ಮಾಡ್ಕೋಬೋದು. ಡಿಟಾಕ್ಸ್ ಸ್ಮೂದೀಸ್ ಅಂದರೆ ಬರೀ ಜಸ್ಟ್ ಸೌತೆಕಾಯಿ, ಹಾಗೆಯೇ ಪಾಲಕ್ ಸೊಪ್ಪು, ಮೆಂತಿ, ಶುಂಠಿ, ಹಾಗೆಯೇ ಸ್ವಲ್ಪ ಅರಿಶಿನ ಇದನ್ನು ಹಾಕ್ಕೊಂಡು ರುಬ್ಕೊಂಡು ತೊಗೊಳ್ಳೋದಷ್ಟೇ ಒಂದು ಸ್ಮೂದಿ. ಅಥವಾ ಇದು ಈ ಥರ ಸ್ಮೂದಿ ನಮ್ಗೆ ಹಸಿ ಹಸಿದು ಇಷ್ಟ ಆಗಲ್ಲ ಅನ್ನೋರು ಒಂದು ಬೌಲಷ್ಟು ಗ್ರೀನ್ ಸ್ಯಾಲಡು, ಹಸಿ ಸ್ಯಾಲಡೇ ತೊಗೋಬೇಕು, ಬೇಯಿಸಿರೋದೆಲ್ಲ ತೊಗೊಳ್ಳಿಕ್ಕೆ ಹೋಗಬೇಡಿ ಬೆಳಗ್ಗೆ ಟೈಮು. ಇನ್ನು ಮಧ್ಯಾಹ್ನ ಕೂಡ ನೀವು ಸೇಮ್ ಅದೇ ರೀತಿ ಸ್ಯಾಲಡ್ನೇ ತೊಗೋಬೋದು, ರಾತ್ರಿಗೂ ಅದನ್ನೇ ಕಂಪ್ಲೀಟ್ ಮಾಡ್ಕೋಬೋದು. ಅಥವಾ ನಮಗೆ ಒಂದು 2 ಮೀಲಲ್ಲಿ ಮಾತ್ರ ನಾವು ಡಿಟಾಕ್ಸ್ನ ಫಾಲೋ ಮಾಡ್ತೀವಿ ಅನ್ನೋದಾದರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಸ್ಮೂದಿನ ತೊಗೊಳ್ಳಿ, ಮಧ್ಯಾಹ್ನ ಲಂಚ್ಗೆ ಒಂದು ಸ್ಯಾಲಡ್ನ ತೊಗೊಳ್ಳಿ, ರಾತ್ರಿ ಊಟಕ್ಕೆ ಒಂದು ಗ್ಲಾಸ್ ಗಂಜಿ ಜೊತೆಗೆ ಒಂದು ಗ್ಲಾಸ್ ಮಜ್ಜಿಗೆಯನ್ನು ತೊಗೊಂಡ್ರೆ ನಿಮಗೆ ಅವತ್ತಿನ ದಿನ ಫುಲ್ ಡೇ ಡಯಟ್ ಮೇಂಟೈನ್ ಆಗುತ್ತೆ. ಹಿಂದಿನ ದಿನ ಹೆವಿ ತೊಗೊಂಡಿರ್ತೀವಲ್ವ ಊಟನ, ಅಂಥ ದಿನ ನೆಕ್ಸ್ಟ್ ಡೇ ಈ ರೀತಿ ಮಾಡಿಕೊಂಡಾಗ ನಿಮಗೆ ಸೇಮ್ ವೆಯ್ಟು ಮ್ಯಾನೇಜ್ ಆಗುತ್ತೆ. ಕ್ಯಾಲೋರೀಸ್ ಅನ್ನೋದು ಜಾಸ್ತಿ ಆಗಲ್ಲ, ಜಾಸ್ತಿ ಇದ್ರೂ ಇನ್ನು ನೆಕ್ಸ್ಟ್ ಡೇಗೆ ಅದು ಮ್ಯಾನೇಜ್ ಆಗುತ್ತೆ. ಸೊ ಇದೊಂದು ರೀಸನ್ಗೋಸ್ಕರ ನಾವು ಡಿಟಾಕ್ಸ್ ಡೇನ ಫಾಲೋ ಮಾಡಬೇಕಾಗುತ್ತೆ. ಡಿಟಾಕ್ಸ್ ಡೇ ಅಂದರೆ ಬೇರೆ ಏನೂ ಅಲ್ಲ, ಉಪವಾಸ ಇರೋದು. ಅಂದರೆ ಅನ್ನ ಕಾರ್ಬ್ಸ್ ಐಟಮ್ನ ಕಡಿಮೆ ಮಾಡೋದು, ಕಂಪ್ಲೀಟ್ ಸ್ಟಾಪ್ ಮಾಡಿ ಪ್ರೋಟೀನ್ ಫೈಬರ್ ಇರೋವಂಥ ಫುಡ್ನ ತೊಗೊಳ್ಳೋದು ಅಷ್ಟೇ. ಇದನ್ನು ನೀವು ನಾನು ಮೊದಲೇ ಹೇಳಿದಾಗೆ ಕಂಫರ್ಟಬಲ್ ಇದ್ದೀನಿ ಅಂದರೆ 3 ಮೀಲಲ್ಲೂ ಕೂಡ ಈ ಡಿಟಾಕ್ಸ್ ಫುಡ್ಡನ್ನು ತೊಗೋಬೋದು. ಅಥವಾ ನಿಮ್ಗೆ ಆಗಲ್ಲ ಅನ್ನೋರು ಒಂದು 2 ಮೀಲರ್ಸ್ ಅಥವಾ 1 ಮೀಲನ್ನು ಫಾಲೋ ಮಾಡಿದ್ರೂ ಕೂಡ ನಡೆಯುತ್ತೆ. ನಿಮಗೆ ಯಾವ ರೀತಿ ಕಂಫರ್ಟಬಲ್ ಆಗುತ್ತೋ, ನಿಮ್ಮ ಬಾಡಿಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದನ್ನು ನೀವು ಮಾಡ್ಕೋಬೇಕಾಗುತ್ತೆ. ಇನ್ನು ಇವತ್ತು ಸಿಂಪಲಾಗಿ ಒಂಥರ ABC ಸ್ಮೂದಿನ, ಯೂಶ್ವಲಿ ಎಲ್ಲರೂ ABC ಜ್ಯೂಸನ್ನ ಮಾಡ್ಕೊಂಡು ತೊಗೊತಾರೆ. ನಾನಿವತ್ತು ABC smoothie ಮಾಡೋಣ ಅಂತೇಳಿ ಮಾಡಿಕೊಂಡೆ. ಅದಕ್ಕೆ ಅರ್ಧ ಕ್ಯಾರೆಟ್ ಆ್ಯಪಲ್ ಹಾಗೆಯೇ ಅರ್ಧ ಬೀಟ್ರೂಟ್ನ ಹಾಕ್ಬಿಟ್ಟು ಒಂದು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಬೇರೆ ಇನ್ನೇನು ಆ್ಯಡ್ ಮಾಡಿಲ್ಲ. ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಬಾಯಿಗೆ ಕಹಿ ಇರೋದು ಹೊಟ್ಟೆಗೆ ಸಿಹಿ ಇರುತ್ತೆ ಅಂತಾರಲ್ಲ, ಸೊ ಹಾಗಾಗಿ ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಯಾವ್ದಕ್ಕಾದ್ರೂ ಒಂದರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನು ಮಧ್ಯಾಹ್ನದ ಊಟಕ್ಕೆ ಬೆಳಗ್ಗೆ ಮಾಡಿರೋ ರೈಸ್ ಇತ್ತು, ಸೊ ಅದನ್ನೇ ತೊಗೊಂಡ್ವಿ. ಇನ್ನು ರಾತ್ರಿ ಊಟಕ್ಕೆ ನಾರ್ಮಲಾಗಿ ಒಂದು ರೆಡ್ ರೈಸ್ದು ಬ್ಯಾಟರ್ ಇತ್ತು ನೋಡಿ, ಇಡ್ಲಿಗೆ ಮಾಡಿದ್ದು, ಅದೇ ದೋಸೆಯನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನು ಯಾವತ್ತೂ ಒಂದು ದಿನವೂ ರೈಸನ್ನು ಸ್ಕಿಪ್ ಮಾಡಿ ವೆಯ್ಟ್ ಲಾಸನ್ನು ಮಾಡಿದ್ದಿಲ್ಲ. ಕೆಲವೊಬ್ಬರು ಸಿರಿಧಾನ್ಯ ತಿನ್ಕೊಂಡು ಒಂದು ಮೀಲಲ್ಲಿ ವೆಯ್ಟ್ ಲಾಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಅದರಿಂದ ಬೇಗ ರಿಸಲ್ಟ್ ಕೂಡ ಸಿಗುತ್ತೆ ಅವ್ರಿಗೆ, ಬೇಗ ಫ್ಯಾಟ್ ಲಾಸ್ ಆಗುತ್ತೆ, ಇಂಚ್ ಲಾಸ್ ಎಲ್ಲ ಆಗುತ್ತೆ. ಬಟ್ ಅದನ್ನು ಲೈಫ್ ಟೈಮ್ ನಾವು ಅದನ್ನು ಸೇಮ್ ಫುಡ್ಡನ್ನು ರೊಟೀನನ್ನು ಫಾಲೋ ಮಾಡಲಿಕ್ಕಾಗಲ್ಲ ಅಲ್ವಾ. ಸೊ ನಾವು ಏನೆಲ್ಲ ತಿನ್ಕೊಂಡು ದಪ್ಪ ಆಗಿದ್ದೀವೋ ಅದನ್ನೆಲ್ಲ ತಿನ್ಕೊಂಡೇ ಸಣ್ಣ ಆಗಬೇಕು ಅನ್ನೋದು ನನ್ನ ಒಪಿನಿಯನ್. ಸೊ ಅದಕ್ಕೋಸ್ಕರ ಯಾವುದು ಒನ್ ಟೈಮು ಕೂಡ ನಾನು ಮೀಲ್ನ ಡ್ರಾಪ್ ಮಾಡ್ದೇ ಮೂರೊತ್ತು ಊಟನ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡಿರೋದು ಇಷ್ಟು ದಿನ. ಸೊ ಅದೇ ರೊಟೀನನ್ನು ಈಗಲೂ ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನೀವು ನಿಮಗೆ ಕಂಫರ್ಟಬಲ್ ಆಗಿದ್ದರೆ 3 ಮೀಲ್ನ ತೊಗೊಳ್ಳಿ, ಅಥವಾ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ 2 ಮೀಲಲ್ಲೇ ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ದೀರಾ ಅಂದರೆ 2 ಮೀಲಲ್ಲಿ ಕೂಡ ಮಾಡ್ಬೋದು. ಆದರೆ 2 ಮೀಲ್ ಮಾಡಬೇಕಾದ್ರೆ 3 ಮೀಲಲ್ಲಿ ಏನು ಫುಡ್ನ ತೊಗೊತಿದ್ದೀರಾ, ಏನೇನು ಪ್ರೋಟೀನ್, ಕಾರ್ಬ್ಸು, ಫೈಬರ್ ತೊಗೊತೀರಾ ಅದನ್ನು 3 ಮೀಲಲ್ಲಿ 2 ಮೀಲಲ್ಲೇ ನೀವು ತೊಗೋಬೇಕಾಗುತ್ತೆ. ಕಂಪಲ್ಸರಿ ಇದನ್ನು ಫಾಲೋ ಮಾಡಿದ್ರೆ ನಿಮಗೆ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗೋಕ್ಕೆ ಸಾಧ್ಯ. ಈಗ ನೀವು ಹೇಳ್ತಾ ಇದ್ದೀರಾ 3 ಮೀಲ್ ಕೂಡ ತೊಗೊಂಡು ವೆಯ್ಟ್ ಲಾಸ್ ಆಗ್ಬೋದು ಅಂತೇಳಿ, ಬಟ್ ಈ 3 ಮೀಲ್ನ ತೊಗೊಂಡು ಸುಮ್ಮನೆ ಇದ್ಬಿಡೋದಲ್ಲ. ಸೊ ಇದ್ರ ಜೊತೆಗೆ ನೀವು ವರ್ಕೌಟ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಒಂದು ಹಾಫ್ ಆನ್ ಅವರ್ ಕಂಪಲ್ಸರಿ ಮಾಡಿದಾಗ ಮಾತ್ರ ಅದ್ರ ಒಳ್ಳೆ ರಿಸಲ್ಟ್ ಸಿಗೋದು. ಇಲ್ಲಾಂದರೆ ನಿಮಗೆ ವೆಯ್ಟ್ ಲಾಸ್ ಸ್ಲೋ ಆಗುತ್ತೆ, ನಿಧಾನವಾಗಿ ಆಗಲ್ಲ ಅಂತಲ್ಲ, ನಿಧಾನವಾಗಿ ಆಗುತ್ತೆ. ನಿಮಗೆ ಬೇಗ ಬೇಕು ಅಂದರೆ ಅದ್ರದ್ದು ನಾನು ವರ್ಕೌಟ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ರತಿ ವಿಡಿಯೋ ಕೆಳಗಡೆ ಹೋಗಿ ಚೆಕ್ ಮಾಡಿ.
ಇದಿಷ್ಟು ರೊಟೀನನ್ನು ಫಾಲೋ ಮಾಡಿ ಆ ಡಯಟ್ನ, ಅದ್ರ ಜೊತೆಗೆ ವರ್ಕೌಟ್ನ ಕೂಡ ಒಂದು 30 ಮಿನಿಟ್ಸ್ ವರ್ಕೌಟ್ ಅಥವಾ ವಾಕಿಂಗ್ನ ಮಾಡಿದಾಗ ಮಾತ್ರ ನಿಮಗೆ ಒಂದು ವಾರಕ್ಕೆ 1 kgಯಷ್ಟು ವೆಯ್ಟ್ ಲಾಸ್ ಆಗಲಿಕ್ಕೆ ಸಾಧ್ಯ. ಅಥವಾ ಇಲ್ಲ ಅಂದರೂ ಆಗುತ್ತೆ, ಬಟ್ ಅದು ನಾನು ಮೊದಲೇ ಹೇಳಿದಾಗೆ ನಿಧಾನವಾಗಿ ಆಗುತ್ತೆ. ಸೊ ನೀವು ಕಂಪಲ್ಸರಿ ಮಿಸ್ ಮಾಡದೆ ವರ್ಕೌಟ್ನ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಇದು ಇವತ್ತಿನ ಫುಲ್ ಡೇ ಡಯಟ್ ರೊಟೀನ್. ರಾತ್ರಿ ಊಟಕ್ಕೆ ಸೌತೆಕಾಯಿ ಸಲಾಡ್ ಜೊತೆಗೆ ಒಂದು ರೆಡ್ ರೈಸ್ ದೋಸೆಯನ್ನು ತೊಗೊಂಡಿದ್ದೆ. ಸೊ ಬೇಡ ಅನ್ನೋರು ನೀವು ನಾರ್ಮಲಾಗಿ ರಾಗಿ ಗಂಜಿನ ತೊಗೊತೀನಿ ಅಂದರೆ ಅದು ಕೂಡ ತೊಗೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thanks for watching.